ಇವಾಗ ಈ ಒಂದು ಹದಿನೈದು ಕಳೆದ ಹದಿನೈದು ದಿನದಿಂದ ಈಗ ಒಂದು ಕಾರ್ಯಕ್ರಮ ರೆಡಿ ಮಾಡ್ತಾಯಿದ್ವಿ. ನಾಲ್ಕು ಸಾವಿರದ ಎಂಟುನೂರು ರಿಜಿಸ್ಟ್ರೇಷನ್ಗಳಾಗಿದೆ ಆನ್ಲೈನ್. ಇವತ್ತು ಫುಟ್ಫಾಲ್ಗಳು ನಾಲ್ಕು ಸಾವಿರಕ್ಕಿಂತ ಹೆಚ್ಚು ಆಗಿದ್ದಾರೆ ಆಗಲೇ. ನಾವೊಂದು ಎಂಟು ಸಾವಿರ ಎಕ್ಸ್ಪೆಕ್ಟ್ ಮಾಡ್ತಾಯಿದ್ದೀವಿ ಇಡೀ ದಿನ, ಒಂದು ಐದೂವರೆವರೆಗೂ ಇರುತ್ತಿದ್ದು. ಇದೊಂದೇ ಅಲ್ಲ, ನಾವು ಕಂಟಿನ್ಯೂಸ್ ಆಗಿ ಫಾಲೋ ಅಪ್ಪಲ್ಲಿದ್ದು ಒಂದು ಕಾಲ್ ಸೆಂಟರ್ ಸೆಟಪ್ ಮಾಡಿದ್ದೀವಿ, ಒಂದು ವಾಟ್ಸಪ್ ಚಾಟ್ ಬಾಟು ಇರುತ್ತೆ. ಯಾರಿಗೇ ಇವಾಗ ಯುವಕರಿಗೆ ಕಾನ್ಸ್ಟೆಂಟ್ ಫಾಲೋ ಅಪ್ಪಲ್ಲಿದ್ದು ಕೆಲಸ ಆಗಿದೆಯೋ, ಎಷ್ಟು ಆಫರ್ಗಳು ಬಂದಿದೆ, ಆಫರ್ಗಳು ಬಂದಿದೆಯಾ, ಬೇರೆ ಇನ್ನೂ ಇಂಟ್ರೆಸ್ಟ್ ಇದೆಯಾ ಬೇರೆ ಚೇಂಜ್ ಮಾಡೋಕ್ಕೆ, ಇಂಥ ಒಂದು ಕೋಆರ್ಡಿನೇಷನಲ್ಲಿದ್ದು ಸದ್ಯಕ್ಕೆ ಇವತ್ತು ಎಲ್ಲ ಮೂರು ದಿನದಲ್ಲಿ ಡಿಸ್ಕಸ್ ಮಾಡಿದಾಗ ಇಪ್ಪತ್ತು ಸಾವಿರ ಕಂಪ್ನಿಗಳು, ಇಪ್ಪತ್ತು ಸಾವಿರ ಜಾಬ್ಸು ಇವತ್ತು ಈ ಕಂಪ್ನಿಗಳಲ್ಲಿದೆ. ಫಾರ್ ಎಕ್ಸಾಂಪಲ್ ಫಾಕ್ಸ್ಕಾನ್ ಒಂದೇ ಕಂಪ್ನೀಲಿ ನಾಲ್ಕು ಸಾವಿರದಿಂದ ಐದು ಸಾವಿರ ಕಂಪ್ನಿ ಓಪನಿಂಗ್ಗಳಿದ್ದಾವೆ. ಸೊ ನಮ್ಮ ಯುವಕರಿಗೆ, ಅದು ಹೆಚ್ಚಾಗಿ ಮಹಿಳೆಯರಿಗೆ ಮತ್ತು ನಮ್ಮ ಚಿಕ್ಕಬಳ್ಳಾಪುರಿನ ಯುವಕರಿಗೆ, ಗೌರಿಬಿದನೂರು ಇರ್ಬೋದು, ಬಾಗೇಪಲ್ಲಿ ಇರ್ಬೋದು, ಎಲ್ಲರಿಗೂ ಬೆನಿಫಿಟ್ ಆಗಲಿ ಅಂತ ಈ ಒಂದು ಕಾರ್ಯಕ್ರಮ ಅಂದ್ಕೊಂಡಿದ್ದೀವಿ.
ಈ
ಒಳ್ಳೆ ರೆಸ್ಪಾನ್ಸ್ ಆಗಿದೆ. ಎಲ್ಲ ಯುವಕರು ಬಂದು ಅವರ ಒಂದು ಉತ್ಸಾಹವನ್ನು ನೋಡಿ ತುಂಬ ಖುಷಿಯಾಗುತ್ತೆ.
ಸರ್, ಈಗ ಇದೇ ವರ್ಷ ನೀವು ಉದ್ಯೋಗ ಮತ್ತು ಸಾಲ ಮೇಳ ಮಾಡೋದ್ರ ಉದ್ದೇಶ ಏನು?
ಇಲ್ಲ, ನಾವು ಇವಾಗ ಎರಡು ಸಾವಿರದ ಹದಿನೆಂಟರಲ್ಲಿ ಮಲ್ಲೇಶ್ವರಮಲ್ಲಿ ಮಾಡಿದ್ವಿ, ಆಮೇಲೆ ಬ್ಯಾಟ್ರನ್ಪುರದಲ್ಲಿ ಮಾಡಿದ್ವಿ, ಅದಾದಮೇಲೆ ನಾವು ಯಲಂಕಾಲ್ ಮಾಡಿದ್ವಿ ಒಂದು. ಇವಾಗ ಈ ರೀ ಈ ಭಾಗದಲ್ಲಿ ಚಿಕ್ಕಬಳ್ಳಾಪುರಲ್ಲಿ ಇವಾಗ ಬಂತು. ಯುವಕರು ತುಂಬ ಜನ ರಿಕ್ವೆಸ್ಟ್ ಮಾಡಿದ್ರು, ಸರ್ ಇಲ್ಲಿ ಅನ್ಎಂಪ್ಲಾಯ್ಮೆಂಟ್ ಜಾಸ್ತಿ ಇದೆ, ರೂರಲ್ ರೂರಲ್ ಅನ್ಎಂಪ್ಲಾಯ್ಮೆಂಟ್ ಇವಾಗ ಹದಿನಾಲ್ಕು ಪರ್ಸೆಂಟ್ ಆಗಿದೆ ದೇಶದಲ್ಲಿ. ಅದು ಹೆಚ್ಚೆಚ್ಚಾಗಿ ನಮ್ಮ ಏರಿಯಾಗಳಲ್ಲಿ ಸ್ವಲ್ಪ ಜಾಸ್ತಿ. ಎಲ್ಲ ಹುಡುಗರು ಪಾಪ ತಂದೆ ತಾಯಿಯರೆಲ್ಲ ಎಲ್ಲ ಬೆಂಗಳೂರಿಗೆ ಹೋಗ್ಬಿಟ್ಟಿದ್ದಾರೆ ಮಕ್ಕಳು ಅಂತ ಅವ್ರು ಪಾಪ ಬೇಜಾರು ಮಾಡ್ಕೊತಾರೆ. ಅದಕ್ಕೋಸ್ಕರ ಈ ಲೋಕಲ್ ಕಂಪ್ನಿಗಳನ್ನೇ ತಂದು ಇಲ್ಲೇ ಕಾರ್ಯಕ್ರಮ ಮಾಡಬೇಕು ಅಂತ ನಾವು ಆಯೋಜಿಸಿದ್ವಿ.
ಸರ್, ಈಗ ದೊಡ್ಡಬಳ್ಳಾಪುರ ಹೋಲಿಕೆ ಮಾಡಿಕೊಂಡ್ರೆ ಚಿಕ್ಕಬಳ್ಳಾಪುರದಲ್ಲಿ ಕಾರ್ಖಾನೆಗಳು ಬಹಳ ವಿರಳ, ಜಾಸ್ತಿ ಕಡಿಮೆ.
ಹೌದು,
ನೀವು ಲೋಕಸಭಾ ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಯಾಗಿದ್ದೀರಾ. ಒಂದು ವೇಳೆ ತಮಗೇನಾದರೂ ಟಿಕೆಟ್ ಸಿಕ್ಕದೆ ಒಂದು ಗೆದ್ದರೆ ಈ ರೀತಿ ಏನಾದರೂ ಜ ಸಾಲ ಮೇಳಗಳನ್ನ ಆಯೋಜನೆ ಮಾಡ್ತೀರಾ, ಇಲ್ಲ ಕಂಪ್ನಿ ತರುವಂಥ ಕೆಲಸ ಮಾಡ್ತೀರಾ ಏನು?
ಕಂಪ್ನಿ ಥರಂಥ ಕೆಲಸನೂ ಮಾಡ್ತೀವಿ, ಸಾಲ ಸಾಲ ಇದನ್ನು ಮಾಡ್ತೀವಿ. ಜನಕ್ಕೆ ಏನೇನು ಅನುಕೂಲಗಳಾಗುತ್ತೋ ಅದನ್ನು ಮಾಡ್ಕೊಡ್ತೀವಿ ನಾವು. ಯಾಕಂದರೆ ಇಲ್ಲಿ ಇವಾಗ ರೈತರಿಗೆ ಜಾಸ್ತಿ, ಇಲ್ಲಿ ಇವಾಗ ಕೋಲ್ಡ್ ಸ್ಟೋರೇಜ್ ತರೋದಿರ್ಬೋದು, ಫ್ಲವರ್ ಮಾರ್ಕೆಟ್ ಅವ್ರಿಗೆ ಅದನ್ನೆಲ್ಲ ತರೋದಿರ್ಬೋದು, ಅದನ್ನು ಜಾಸ್ತಿ ಮಾಡಬೇಕು. ಇವಾಗ ಎಲ್ಲ ಕಡೆ ದೊಡ್ಡಬಳ್ಳಾಪುರ ಕಡೆ ಆಗಬೇಕು ಅಂದರೆ ಕಷ್ಟ ಆಗುತ್ತದು. ಅದಕ್ಕೆ ಆ ರಿಲೇಟೆಡು ಇವಾಗ ಗ್ರೇಪ್ಸ್ ಇರ್ಬೋದು, ಇಲ್ಲ ಫ್ಲವರ್ಸ್ ಇರ್ಬೋದು, ಆ ರಿಲೇಟೆಡ್ ಡೆವಲಪ್ಮೆಂಟ್ಗಳಾಗಿ ಹೊಸ ಟೆಕ್ನಾಲಜಿಗಳು ತಂದು ಆ ಫಾರ್ಮರ್ಸ್ಗೆ ಜಾಸ್ತಿ ಫಂಡ್ಗಳು ಬಂದು ಅವ್ರ ಡೆವಲಪ್ಮೆಂಟ್ಗೆ ಫೋಕಸ್ ಮಾಡೋಂಥ ಕೆಲಸಗಳು ಮಾಡ್ಬೇಕು ನಾವಿಲ್ಲಿ.
ನಿಮ್ಮ ಎನಿ ಥಾಟ್ ಏನು ಇಲ್ಲಿ ಸ್ಯಾಟಲೈಟ್ ಸಿಟಿ ಮಾಡುವಂಥದ್ದು?
ಇವಾಗ ಚಿಕ್ಕಬಳ್ಳಾಪುರ ಆಲ್ಮೋಸ್ಟ್ ವರ್ಲ್ಡ್ ಫೇಮಸ್ ಆಗಿದೆ. ಇವಾಗ ಚಿಕ್ಕಬಳ್ಳಾಪುರ ಪಾರ್ಲಿಮೆಂಟಲ್ಲಿ ಇವಾಗ ನಮ್ಮ ಮೇನ್ ಏರ್ಪೋರ್ಟ್ ಏನಿದೆಯೋ ಈ ನಮ್ಮ ಪಾರ್ಲಿಮೆಂಟಲ್ಲೇ ಬರೋದು. It is one of the busiest airports in India. Delhi ಆದಮೇಲೆ ನೆಕ್ಸ್ಟು ಇವಾಗ ಬೆಂಗಳೂರು ಏರ್ಪೋರ್ಟೇ ಬ್ಯುಸಿ ಆಗಿದೆ. ಸೊ ಅದರದ್ದು ಎಲ್ಲ ಒಂದು ಎಫೆಕ್ಟು ನಮಗೂ ಬರುತ್ತೆ. ಅದು ಚಿಕ್ಕಬಳ್ಳಾಪುರ ಡಿಸ್ಟ್ರಿಕ್ಟ್ಗೆ, ನಮ್ಮ ಚಿಕ್ಕಬಳ್ಳಾಪುರ ತಾಲೂಕುಗಳಿಗೆ ಎಲ್ಲ ಒಳ್ಳೆ ಬೆನಿಫಿಟ್ಗಳಾಗುತ್ತೆ. ನೂರಾರು ಕಂಪ್ನಿಗಳು, ಸಾವಿರಾರು ಕಂಪ್ನಿಗಳು ಬರ್ತವೆ ಇಲ್ಲಿ. ಅದು ಸ್ಯಾಟಲೈಟ್ ಟೌನು, ಆದರೆ ಡೆವಲಪ್ ಸ್ಯಾಟಲೈಟ್ ಟೌನ್ ಆಗಬೇಕು. ಅನ್ಆರ್ಗನೈಸ್ ಡೆವಲಪ್ಮೆಂಟ್ಗೂ ಡೆ ಆರ್ಗನೈಸ್ ಡೆವಲಪ್ಮೆಂಟ್ಗೂ ವ್ಯತ್ಯಾಸ ಇರುತ್ತೆ. ಇದು ಆರ್ಗನೈಸಾಗಿ ಬೆಳಿಬೇಕಿದು, ಅದು ನಮ್ಮ ಒಂದು ವಿಷನ್ ಅಂತ ಹೇಳ್ಬೋದು.
ಸರ್, ಈ ಉದ್ಯೋಗ ಮೇಳ ಈ ವರ್ಷಕ್ಕೆ ಸ್ಟಾಪ್ ಆಗುತ್ತಾ ಇಲ್ಲ ಮುಂದೆ ನಡೆ ನಡೆಯುತ್ತಾ ಏನು?
ನಡೀತಾ ಈ ದಿನ ಈ ಒಂದು ಉದ್ಯೋಗ ಮೇಳದಲ್ಲಿ ಎಷ್ಟು ಜನಕ್ಕೆ ಒಂದು ಕೆಲಸ ಸಿಗೋ ನಿರೀಕ್ಷೆ ಇದೆ ಸರ್?
ನಾವು ಅಟ್ಲೀಸ್ಟ್ ಇದರಲ್ಲಿ ಫಿಫ್ಟಿ ಪರ್ಸೆಂಟ್, ಇವಾಗ ಏನು ನಮ್ಮ ಹತ್ತು ಸಾವಿರ ಮಕ್ಕಳು ಬರ್ತಾರೋ ಅಲ್ಲಿ ಫಿಫ್ಟಿ ಪರ್ಸೆಂಟ್ಗಾದ್ರೂ ಸಿಗಬೇಕು ಅಂತ ಒಂದು ಆಸೆ ಇದೆ. ಅದನ್ನು ಎಂಡ್ ಆಫ್ the day ನಾವು ನೋಡ್ತೀವಿ. ಪುನಃ ಹೇಳ್ದಂಗೆ ಇದು ಕಂಟಿನ್ಯೂಸ್ ಪ್ರಾಸೆಸ್ ಇದು. ಇವಾಗ ಕೆಲವು ಫಾರ್ ಎಕ್ಸಾಂಪಲ್ ಸ್ಕಿಲ್ ಡೆವಲಪ್ಮೆಂಟು, ಕೆಲವ್ರಿಗೆ ಜಾಬ್ ರೆಡಿ ಅಂತ ಒಂದು ಪ್ರೋಗ್ರಾಮ್ಗಳು ಬರುತ್ತೆ. ಅದನ್ನು ಫ್ರೀಯಾಗಿ ಟ್ರೈನಿಂಗ್ ಪ್ರೋಗ್ರಾಮ್ಗಳು ಟೆನ್ ಡೇಸ್ ಒಂದಿರುತ್ತೆ, ಇಪ್ಪತ್ತು ದಿನ ಒಂದಿರುತ್ತೆ, ಮೂವತ್ತು ದಿನ ಒಂದಿರುತ್ತೆ. ಬೇರೆ ಬೇರೆ ಪ್ರೋಗ್ರಾಮ್ಗಳು ಫ್ರೀಯಾಗಿ ಕೊಟ್ಟು ಜಾಬ್ ರೆಡಿ ಮಾಡಿ ಅವ್ರ ಜೊತೆ ರೆಗ್ಯುಲರಾಗಿ ಟಚ್ಚಲ್ಲಿದ್ದು ಇವ್ರಿಗೆಲ್ಲ ಕೆಲಸ ಕೊಡಿಸುವಂತೂ ಜವಾಬ್ದಾರಿ ಇದೆ ನಮಗೆ.